ತ್ಯಾಗದ ಹಬ್ಬ ಬಕ್ರೀದ್ ಮತ್ತೊಮ್ಮೆ ಬಂದಿದೆ. ಜಗತ್ತಿನಾದ್ಯಂತ ಕೋಟ್ಯಂತರ ವಿಶ್ವಾಸಿ ಮನಸ್ಸುಗಳು ಪ್ರವಾದಿ ಇಬ್ರಾಹೀಮರ ಪುಣ್ಯ ಸ್ಮರಣೆಯಲ್ಲಿ ನಿರತವಾಗಿವೆ. ತ್ಯಾಗ ಬಲಿದಾನಗಳ ಸಂಕೇತವಾಗಿ ಬಕ್ರೀದ್ ಅಥವಾ ಈದುಲ್ ಅಜ್ಹಾ ಹಬ್ಬವನ್ನ ಆಚರಿಸಲಾಗುತ್ತದೆ. ಜಗತ್ತಿನ ಮೂಲೆ ಮೂಲೆಗಳಿಂದ ಲಕ್ಷಾಂತರ ಜನರು Hajj ಕರ್ಮ ನಿರ್ವಹಿಸಲು ಮಕ್ಕಾ ತಲುಪಿದ್ದಾರೆ. ಹಜ್ಜಿನ ಪ್ರಮುಖ ಆರಾಧನೆ ಅರಫಾ ಸಂಗಮ ಶನಿವಾರ ನಡೆದಿದೆ. 25 ಲಕ್ಷಕ್ಕೂ ಹೆಚ್ಚು ವಿಶ್ವಾಸಿಗಳು ಅರಫಾ ಸಂಗಮದಲ್ಲಿ ಸೇರಿದ್ದರು. ಯಾತ್ರಾರ್ಥಿಗಳನ್ನ ಅರಫಾಕ್ಕೆ ಕರೆತರಲು 32,000 ಬಸ್ಗಳ ವ್ಯವಸ್ಥೆ ಮಾಡಲಾಗಿತ್ತು. ಗಂಟೆಗಳಲ್ಲಿ ಸಾವಿರಾರು ಬಸ್ಗಳು ರಸ್ತೆಗಳಲ್ಲಿ ತುಂಬಿ ಹೋಗಿದ್ದವು. ದಾರಿಯುದ್ದಕ್ಕೂ ಸೇನಾ ತಂಡಗಳು ಭದ್ರತೆ ಒದಗಿಸಿದ್ದವು. ಮಿನಾದಿಂದ ಅರಫಾಗೆ ಹೋಗುವ ದಾರಿಯಲ್ಲಿ 4 ಚೆಕ್ ಪಾಯಿಂಟ್ಗಳನ್ನು ಸ್ಥಾಪಿಸಲಾಗಿತ್ತು. ಮಧ್ಯಾಹ್ನದ ವೇಳೆಗೆ ಯಾತ್ರಾರ್ಥಿಗಳೆಲ್ಲರೂ ಅರಫಾ ಮೈದಾನ ತಲುಪಿದರು. ಕೋವಿಡ್ ಬಳಿಕ ಮಕ್ಕಾದಲ್ಲಿ ಅತಿ ಹೆಚ್ಚು ಜನರು ಸೇರಿದ್ದ Hajj ಈ ಬಾರಿಯದ್ದಾಗಿತ್ತು ಅನ್ನೋದು ವಿಶೇಷ. ಈ ವರ್ಷ 1,75,000ಕ್ಕೂ ಹೆಚ್ಚು ಭಾರತೀಯ ಯಾತ್ರಿಕರು ಹಜ್ನಲ್ಲಿ ಭಾಗವಹಿಸಿದ್ದಾರೆ. Hajj ಒಂದು ಧಾರ್ಮಿಕ ಕರ್ಮವೇ ಹೊರತು ರಾಜಕೀಯ ಘೋಷಣೆಗಳಿಗೆ ವೇದಿಕೆಯಲ್ಲ ಎಂದು ಮಕ್ಕಾ ಹರಂ ಇಮಾಮ್ ಶೇಖ್ ಡಾಕ್ಟರ್ ಮಾಹಿರ್ ಅಲ್ ಮುಐಕಿಲಿ ಶನಿವಾರದ ಅರಫಾ ಪ್ರವಚನದಲ್ಲಿ ಹೇಳಿದರು. ಫೆಲೆಸ್ತೀನ್ ಜನತೆಯ ವಿಮೋಚನೆಗಾಗಿ ಒಟ್ಟಾಗಿ ಪ್ರಾರ್ಥಿಸುವಂತೆ ಕರೆ ನೀಡಿದರು. Hajj ಎಂಬುದು ದೇವರ ಆರಾಧನೆಯಲ್ಲಿನ ಧಾರ್ಮಿಕತೆ ಮತ್ತು ಪ್ರಾಮಾಣಿಕತೆಯ ಅಭಿವ್ಯಕ್ತಿಯಾಗಿದೆ ಎಂದರು. ಧರ್ಮ, ಆತ್ಮ, ಮನಸ್ಸು, ಹಣ ಮತ್ತು ಗೌರವವನ್ನ ಸಂರಕ್ಷಿಸಲು ಶರಿಯಾ ಕಾನೂನುಗಳನ್ನು ಪಾಲಿಸಬೇಕಾದ ಅಗತ್ಯವಿದೆ. ಅದನ್ನು ಉಲ್ಲಂಘಿಸುವುದು ಶಿಕ್ಷಾರ್ಹ ಅಪರಾಧ. ಅವುಗಳನ್ನು ರಕ್ಷಿಸುವುದು ಸ್ವರ್ಗ ಪ್ರವೇಶಿಸಲು ಮತ್ತು ಈ ಜಗತ್ತಿನಲ್ಲಿ ಪ್ರಗತಿ ಮತ್ತು ನಾಗರಿಕತೆಗೆ ಕಾರಣವಾಗಿದೆ. ಅದು ಇಲ್ಲವಾದರೆ ಜೀವನವು ಅಶಾಂತವಾಗುತ್ತದೆ. ಅದರ ಉಲ್ಲಂಘನೆಯು ಮರಣಾನಂತರದ ಜೀವನದಲ್ಲಿ ಶಿಕ್ಷೆಗೆ ಕಾರಣವಾಗುತ್ತದೆ ಎಂದರು. ಅರಫಾ ಕರ್ಮಗಳನ್ನು ಮುಗಿಸಿ ಶನಿವಾರ ಸೂರ್ಯಾಸ್ತಮಯದ ನಂತರ Hajj ಯಾತ್ರಿಕರು ಮುಜ್ದಲಿಫಾಗೆ ತಲುಪಿದ್ದಾರೆ. ಅಲ್ಲಿ ರಾತ್ರಿಯ ವಿಶ್ರಾಂತಿಯ ನಂತರ ಭಾನುವಾರ ಬೆಳಿಗ್ಗೆ ಜಮ್ರಾದಲ್ಲಿ ಕಲ್ಲು ಎಸೆಯುವುದು ಮತ್ತು ಕೂದಲನ್ನ ಕತ್ತರಿಸುವುದರೊಂದಿಗೆ Hajj ಕರ್ಮಗಳು ಅಂತಿಮ ಘಟ್ಟಕ್ಕೆ ತಲುಪುತ್ತವೆ. ನಂತರ ಮಿನಾದಲ್ಲಿರುವ ಟೆಂಟ್ಗೆ ಹಿಂತಿರುಗಿ ವಿಶ್ರಾಂತಿ ಪಡೆಯಲಿದ್ದಾರೆ. ರವಿವಾರ ಮಕ್ಕಾ ಸೇರಿದಂತೆ ಅರಬ್ ರಾಷ್ಟ್ರಗಳಲ್ಲಿ ಈದುಲ್ ಅಜ್ಹಾ ಆಚರಿಸಲಾಗುತ್ತಿದೆ. ತಕ್ಬೀರ್ ಹೇಳುತ್ತಾ ವಿಶ್ವಾಸಿಗಳು ಮಸೀದ್ಗೆ ತೆರಳಿ ಈದ್ ನಮಾಜ್ ನಿರ್ವಹಿಸಿದರು. ತ್ಯಾಗ ಸಹನೆಯ ಸಂಕೇತವಾದ ಪ್ರವಾದಿ ಇಬ್ರಾಹೀಮರ ತ್ಯಾಗೋಜ್ವಲ ಚರಿತ್ರೆಯನ್ನ ಸ್ಮರಿಸುತ್ತಾ ಜನರು ಪರಸ್ಪರ ಶುಭಾಶಯ ವಿನಿಮಯ ಮಾಡಿಕೊಂಡರು. ಭಾರತದಲ್ಲಿ ಸೋಮವಾರ ಈದುಲ್ ಅಜ್ಹಾ ಆಚರಿಸಲಾಗುತ್ತಿದೆ. ಇಲ್ಲಿನ ಮುಸಲ್ಮಾನರು ಅದಕ್ಕಾಗಿ ಸಿದ್ಧತೆಯಲ್ಲಿದ್ದಾರೆ.